ಈ ನಿಂಬಿಕಾಯಿ ಬರೀ ಮಾರ್ಕೆಟ್ದೊಳಗೆ ಚಾಳಿ ಒಳಗೆ ಸುರಿದ್ರ ತೋಳಂತ ಭಗವಾನ್ ದೇ ಎಲ್ಲ ಕಡೆ ಇಡೀ ರಾಜ್ಯ ತುಂಬ ಬಂದಿರ್ತಾರಲ್ಲ, ಕರ್ನಾಟಕ ಮಹಾರಾಷ್ಟ್ರ ಅವ್ರ ಹತ್ತಾರ, ಇದು ವಗ್ಗಿಯವ್ರದೇ ಅದ್ ನೋಡಪ್ಪ ನಿಂಬಿಕಾಯಿ, ಇದು ವಗ್ಗಿಯವ್ರಲ್ಲಿದೆ ತಂದು ಹಚ್ಚಾರ ನೋಡಪ್ಪ. ಯಾಕಂದ್ರೆ ಅಟ್ಟು ಶೈನಿಂಗ್ ಐತಿ ಕಾಯಿ, ಮತ್ತು ಗಿಡನೂ ಹಂಗೆ ಬರ್ತೈತಿ. ಒಂದೇ ನಮ್ನಿ ಇಡೀ ಪ್ಲಾಟ್ ನೋಡ್ರಿ ನೀವು, ಇಡೀ ಪ್ಲಾಟ್ ನೋಡ್ರಿ ಒಂದೇ ಸೈಜ್ ಗಿಡ ಬರ್ತಾವ. ಏರ ಇಳುವ ಸಣ್ಣ ದೊಡ್ಡ ಒಟ್ಟು ಬರಲ್ಲ ನಿಮ್ಗೆ. ಎಲ್ಲರ ಎತ್ತರ ಮೇಲೆ ನಿಂದಿರ್ತು ಹದಿನಾಲ್ಕು ಎಕರೆನೂ ಒಂದೇ ಲೆವೆಲ್ ಐತಿ ಪ್ಲಾಟ್. ಸರ ಇದಕ್ಕೆ ಏನಾಗ್ತದ್ರಿ, ಮೊದಲ ಮುಟು ರೋಗ ಬರ್ತದ ಹಿಂಗೆ.
ಮುಟ್ರು ರೋಗ ರೀ.
ಯಾಕೆ ಬಂದದ ಇದು ಮುಟು ರೋಗ ಅಂದ್ರೆ, ಇದು ಸೀಸನ್ ಕಾಯಿ ಬರಲಿ ಅಂತೇಳಿ ನಾವು ನೀರು ಕಡಿಮೆ ಮಾಡಿರ್ತೇವೆ, ಯಾವುದು ಮ್ಯಾಲೆ ಏನು ಸಿಂಪಡಣೆ ಮಾಡಿರಲ್ಲ, ಅದಕ್ಕಾಗಿ ಹಿಂಗೆ ಮುಟ್ರು ಬಂದಿರ್ತದ.
ಹಾಂ ರೀ. ಓಹೋ. ಹಾಂ ರೀ.
ಈಗ ಜೀವಾಮೃತ ಕೊಟ್ಟು ತಿಪ್ಪಿ ಗೊಬ್ಬರ ಹಾಕಿ ಈಗೇನದು ಹೊಲ ರೆಡಿ ಮಾಡಿವಲ್ಲ, ಈಗ ಅದಕ್ಕೆ ಮ್ಯಾಲೆ ಎಲ್ಲ ಗೋಮೂತ್ರ ಹೊಡೆದೀವು, ಎಲ್ಲ ಹೊಡೆದೀವು.
ಹಾಂ ರೀ. ಪೂರ್ತಿ
ಅದಕ್ಕೆ ಈಗ ಪೂರಾ ಹೂವು ಮಿಡಿ ಬಂದೈತಿ. ಇದು ನೋಡ್ರಿ, ಈಗ ನಿಂಬೆ ಗಿಡ ನಿಮ್ಗೆ ಎಲ್ಲಿ ಹೇಳದ್ನಲ್ಲ ಹಿಂಗೈತಲ್ಲ, ಇದು ನಿಂಬೆ ಗಿಡದೊಳಗೂ ಇದಕ್ಕೆ ಇನ್ನೊಂದು ವಿಶೇಷ, ಈ ನಿಂಬೆ ಗಿಡ ಎಲ್ಲ ಇದ್ದ ಬಳಿಕ ಇದ್ರೊಳಗೊಂದು ಕರ್ಣಿ ಗಿಡ ತಿರ್ಬೇಕು.
ಏನು ರೀ? ಓ, ಇದೇನು ರೀ?
ಹಾ, ಇದು ಈಗ ಕ್ರಾಸಿಂಗ್ ಅತ್ತಾರಲ್ಲ, ಯಾವ ಇಟ್ಟು ಗಿಡ ಇದ್ರೆ ಒಂದು ಹೆಣ್ಣು ಗಿಡ ಇರಬೇಕು, ಗ ಹೆಣ್ಣು ಗಿಡ ಇದ್ದಾಗ ಒಂದು ಗಂಡು ಗಿಡ ಇರ್ಬೇಕತ್ತಲ್ಲ, ಹಂಗಿದು ಕರ್ಣಿ ಗಿಡ ಅಂತೇಳ್ರಿ.
ಹಾಂ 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 ರೀ. ಹಾಂ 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 ರೀ.
ಇದು ನಿಂಬೆ ಪ್ಲಾಟ್ನಾಗ ಒಂದು ಎರಡು ನಾಲ್ಕು ಇದು ಇದು ಇರಬೇಕು.
ಓ ಹೋ ಹೋ.
ಇದು ಇರೋದ್ರಿಂದ ನಿಂಬೆಕಾಯಿನೂ ಭಾಳ ಜಾಸ್ತಿ ಆತಾವ.
ಹಾಯ್ ಹಲೋ ಸ್ನೇಹಿತರೆ, ನನ್ನ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಸ್ನೇಹಿತರೆ ನಾನು ಹಿಂದಿನ ಸಂಚಿಕೆಯಲ್ಲಿ ನಿಂಬೆ ಗಿಡದ ಸಸಿ, ಆಮೇಲೆ ಅದಕ್ಕೆ ಯಾವ ರೀತಿಯಾಗಿ ಗೊಬ್ಬರನ ಯೂಸ್ ಮಾಡ್ತಾರೆ, ಆಮೇಲೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಯಾವ ರೀತಿ ಮಾಡ್ತಾರೆ ನಮ್ಮ ಬೀರಪ್ಪನವರು ಅಂತ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಆ ಅದೇ ರೀತಿಯಾಗಿ ಈ ಒಂದು ವಿಡಿಯೋದಲ್ಲಿ ಆ ಗಿಡ ಒಂದು ಚಿಕ್ಕದಾಗಿ ಚಿಕ್ಕದಾಗಿ ಇರಬೇಕಾದ್ರೂ ಮತ್ತು ಪೂರ್ತಿ ಕಾಯಿ ಬಿಡೋ ರೇಂಜ್ಗೆ ಹೋದ್ಮೇಲೂ ಯಾವ್ಯಾವ ಥರ ರೋಗ ಬರ್ತವೆ, ಆ ರೋಗ ಬಂದಾದಮೇಲೆ ಅದಕ್ಕೆ ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ಈ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಿಬಿಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊರಿ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಸಬ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಾವು ಹೊಸ ವಿಡಿಯೋ ಯಾವ್ದು ಬಿಡ್ತೀನಿ ಅದೆಲ್ಲ ನಿಮಗೆ ಪಟ್ಟಂತ ಬರುತ್ತೆ. ಸೊ ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ, ಯಾರು ಮಿಸ್ ಮಾಡಿಬಿಡ್ರಿ, ಲಾಸ್ಟ್ ತನಕ ನೋಡ್ರಿ.
ಈಗ ನಿಂಬೆ ಗಿಡದ ಬಗ್ಗೆ ನಿಮ್ಗೆ ಈ ವಿಡಿಯೋದಾಗ ಹೇಳ್ತೀನಿ. ನಿಂಬೆ ಗಿಡ ಹಚ್ಚು ಹಿಡ್ಕೊಂಡು ಕಾಯಿ ಹರಿತನ ಹ್ಯಾಂಗ ಕಾಯಿ ಬಿಡಿಸ್ಬೇಕು, ಹ್ಯಾಂಗ ಅದಕ್ಕೆ ಯಾವ್ಯಾವ ರೋಗ ಬರ್ತಾವ ಎಲ್ಲ ತಿಳಿಸ್ಕೊಡ್ತೀನಿ, ನೀವು ನೋಡ್ರಿ ಮುಂದೆ. ಈಗ ನೀರ ನಿರ್ವಹಣೆ ಬಗ್ಗೆ ಹೇಳ್ತೀನಿ. ಈಗ ಇದು ಫಿಲ್ಟರ್ ಐತಿ, ಈ ಟೈಪ್ ಇಲ್ಲಿ ನೋಡ್ರಿ, ಹಿಂಗೆ ಫಿಲ್ಟರ್ ಐತಿ. ಈ ಫಿಲ್ಟರ್ದೊಳಗೆ ನಿಂಬೆ ಗಿಡಕ್ಕೆ ವಾಲ್ ತಿರುತ್ತೇವು.
ಹಾಂ ರೀ.
ಒಂದು ವಾಲ್ ತಿರುವುದೇವು ಅಂದ್ರೆ ಹದಿನೇಳು ಸಾಲು ಉಣ್ತಾವ.
ಒಂದು ವಾಲಿಗೆ ರೀ
ಹಾಂ, ಒಂದು ವಾಲಿಗೆ ಜೀರೋ ಹಿಡ್ಕೊಂಡ್ಕಿಂದ್ರ ಮೂರು ನಂಬರ್ ತನ ಐತಿ.
ಜೀರೋ ಒನ್ ಟೂ ತ್ರೀ
ಹಾಂ, ಇದು ನಾಲ್ಕು ವಾಲ್ ತಿರುವುದೇವು ಅಂದ್ರೆ ಹದಿನಾಲ್ಕು ನೂರು ಗಿಡಕ್ಕೆ ನೀರು ಹೋಗ್ತಾವ.
ನಾಲ್ಕು ಅಲ್ರಿ.
ಹಾಂ, ಆಮೇಲೆ ಇದಕ್ಕೆ ಜೀವಾಮೃತ ಕುಡ್ಬೇಕಾದ್ರೆ ಮತ್ತು ಇದು ನಮ್ಮದು ಏನು ಗೋಮೂತ್ರ ಕುಡ್ಬೇಕಾದ್ರೆ ಇಲ್ಲೇ ಈಗ ಸಣ್ಣ ಮೋಟ್ರ್ ಐತಿ, ಇಲ್ಲಿ ಬ್ಯಾರಲ್ದಾಗ ಅದು ಗೋಮೂತ್ರ ತುಂಬಿಡ್ತೇವೆ.
ಅಬ್ಬಾ ಅಬ್ಬಾ. ಹೌದು. ಹಾಂ.
ತುಂಬಿಟ್ಟು ಈ ಗೋಮೂತ್ರನೇ ಎಲ್ಲ ಗಿಡಗಳಿಗೆ ಕೊಡ್ತೀವಿ.
ಓ, ಅಂದ್ರೆ ಆ ಮೋಟ್ರಲ್ಲೇ ಸಪ್ಲೈ ಆಗ್ತದೆ.
ಸಪ್ಲೈ ಮಾಡ್ತೀವಿ ಸಪ್ಲೈ ಮಾಡ್ತೀವಿ. ಈಗ ಅದು ತುಂಬ್ಕೊಂಬರ್ಲಾಕ ಹೋಗ್ಯಾರ, ಈಗ ಅದು ತಂದು ಇಡ್ತಾರೆ. ಒಂದು ತೋರಿಸ್ತೀನಿ ಒಂದು ತಾಸ್ನಾಗ. ಆಮೇಲೆ ಹ್ಯಾಂಗೆ ಗಿಡಗಳಿಗೆ ಬೀಳ್ತಾವ, ಎಲ್ಲಿ ಕೊಡ್ತೀವಿ ಅನ್ನೋದು ಆ ನಿಂಬೆ ಗಿಡದ ಬಡ್ಡಿಗೆ ನಿಂತು ತೋರಿಸ್ತೀನಿ, ನೋಡ್ಬರ್ರಿ ನೀವು.
ಎಷ್ಟು ವರ್ಷದ ಗಿಡ ರೀ ಇವು?
ಇದು ನಿಂಬೆ ಗಿಡ ನೋಡ್ರಿ, ಇದು ಐದು ವರ್ಷದ ಗಿಡ ರೀ. ಐದು ವರ್ಷದ ಗಿಡ, ಮೂರು ವರ್ಷಕ್ಕೆ ಕಾಯಿ ಚಾಲು ಆಗೈತಿ. ಈಗ ಐದು ವರ್ಷ. ಈ ವರ್ಷ ಏನಿಲ್ಲ ಅಂದ್ರು ಇದಕ್ಕೆ ಒಂದು ಐದು ಚೀಲ ಕಾಯಿ ಹೊಂಟೈತಿ. ಹಾಂ, ಈ ನಮೂನಿ ಕಾಯಿ ಆಗ್ತದೆ. ಈಗ ಈಗ ಸೀಸನ್ ಇಲ್ಲ ಅಂದ್ರೆ ನೋಡ್ರಿ, ಇದು ನಿಂಬೆಕಾಯಿ ಇಂಥದೀಗ ಒಂದು ಕಾಯಿಗೆ ಎಲ್ಲರೇ ಕಲಿ ಐತೆ ನೋಡ್ರಿ ನೀವೇ. ಈಗ ನೋಡಿ, ಕಟ್ ಮಾಡಿ ತೋರಿಸ್ತೀನಿ, ಒಂದು ಕಲಿನೂ ಇಲ್ಲ. ಇದು ಕಾಗಜಿ ನಿಂಬಿ. ಈಗ ಕೈಲೇ ಹಿಂಗೆ ತಿಕ್ಕಿದ್ರೆ ನಮ್ಮದು ಮಾರಿ ಕಾಣಿಸ್ತದ, ಅಷ್ಟು ನೆಚ್ಚಳು ಬರ್ತೈತಿ.
ಶೈನಿಂಗ್ ಬರ್ತೈತಿ.
ಹಾಂ, ಇಟ್ಟು ಶೇನಿಂಗ್ ಕಾಯಿ ಯಾವ ಇರಂಗಿಲ್ಲ. ಇದು ಶೇನಿಂಗ್ ಬರ್ಬೇಕಪ್ಪ ಅಂದ್ರೆ ಏನೈತಿ ಅಂದ್ರೆ ನಾವು ಬಡ್ಡಿ ಒಳಗೆ ಜೀವಾಮೃತ ಕೊಡ್ತೇವೆ ಇದಕ್ಕೆ.
ಹಾಂ ರೀ.
ಇದು ಗಿಡದ ಬಡ್ಡಿ ಒಳಗೆ ಜೀವಾಮೃತ ಕೊಡ್ತೀವಿ ರೀ. ಅದು ಜೀವಾಮೃತ ಕೊಟ್ರೆ ಭೂಮಿ ಇಷ್ಟು ಮಿದುವಾಗ್ತದಲ್ಲ. ನಿಮಗೆ ಭೂಮಿ ತೋರಿಸ್ತೀನಿ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ನೋಡ್ರಿ ಹೆಂಗೈತಿ ಭೂಮಿ, ಹಿಂಗೆ ಮಿದುವೈತಿ ಪೂರಾ. ಇದ್ರೊಳಗೆ ಎರೆಹುಳ ಐತಿ. ಹಾಂ, ಕೈಲೇ ತಿಕ್ಕುವಂಗೆ ಇಟ್ಟು ಇಟ್ಟು ಮಿದುವೈತಿ. ಇದ್ರೊಳಗೆ ಗೋಮೂತ್ರ ಕೊಡ್ತೀವಿ, ಆಮೇಲೆ ಜೀವಾಮೃತ ಹಾಕ್ತೀವಿ. ಪ್ರತಿಯೊಂದು ಗಿಡಕ್ಕೆ ಐವತ್ತು ಕೆ ಜಿ ತಿಪ್ಪಿ ಗೊಬ್ಬರ ಹಾಕಿವಿ ಇದಕ್ಕೆ.
ಐವತ್ತು ಕೆ ಜಿ.
ಐವತ್ತು ಕೆ ಜಿ ತಿಪ್ಪಿ ಗೊಬ್ಬರ ಹಾಕಿವು.
ಓಹೋ ಹೋ.
ಒಂದು ಗಿಡಕ್ಕೆ ಈ ಸಾರಿ ಅಂದ್ರೆ ಇದಕ್ಕೆ ಆರಿಂದ ಎಂಟು ಚೀಲ ಕಾಯಿ ಬರ್ಬೋದು ಐದು ವರ್ಷದ ಗಿಡಕ್ಕೆ, ಒಂದೇ ಗಿಡಕ್ಕೆ.
ಒಂದೇ ಗಿಡಕ್ಕೆ ರೀ?
ಎಷ್ಟು ಮಿಡಿ ಅದ ನಿಮಗೆ ಮಿಡಿ ತೋರಿಸ್ತೀನಿ ನಾನು ನೋಡಕತ್ರಿ. ಈಗ ಮೊದಲು ಭೂಮಿ ನೋಡ್ಕೋರಿ, ಇದಕ್ಕೆ ಯಾವ ರೋಗ ಬರ್ತಾವ, ಹೆಂಗೆ ಬರ್ತಾವ, ಏನು ಮಾಡಬೇಕು ಹೇಳ್ತೀನಿ ನಾನು. ತಿಪ್ಪಿ ಗೊಬ್ಬರ ಮತ್ತು ಮೊದಲು ಈ ಟೈಪ್ ಹಾಕಬೇಕು.
ಪೂರ್ತಿ ಎಲ್ಲ ಕಡೆ.
ಹಾಂ, ಎಷ್ಟು ಕೆನೋಪಿ ಅದಲ್ಲ, ಆ ಕೆನೋಪಿ ಎಷ್ಟು ಮಟ್ಟ ಅದ ಅಷ್ಟು ಮಟ್ಟ ಬೋದ್ ಕಟ್ಟಬೇಕು. ಯಾಕೆ ಬೋದ್ ಕಟ್ಟಬೇಕಪ್ಪ ಅಂದ್ರೆ ಇದು ಮಳೆ ಬಂದು ನೀರು ಜಾಸ್ತಿ ಆಯ್ತಂದ್ರೆ ಆ ನೀರಿಗಾಗಿ ಇದು ಗೊಬ್ಬರ ತೊಳ್ಕೊಂಡು ಹೋಗ್ತದ. ಆ ಗೊಬ್ಬರ ತೊಳ್ಕೊಂಡು ಹೋಗ್ಬಾರ್ದು ಅನ್ನೋದಕ್ಕಾಗಿ ಚೌಕ್ ಮಡಿ ಕಟ್ಟಬೇಕು.
ಎಲ್ಲ ಸುತ್ತ
ಚೌಕ್ ಮಡಿ ಕಟ್ಟಿ ಆ ಮಡಿ ಒಳಗೆ ಗೊಬ್ಬರ ಹಾಕಿದ್ರೆ ಅಂದ್ರೆ ಗೊಬ್ಬರ ಎಲ್ಲಿ ಹೋಗಂಗಿಲ್ಲ, ಅಳಗಾಡಂಗಿಲ್ಲ. ಅದರ ಸಲುವಾಗಿ ಹಿಂಗೆ ಮಡಿ ಕಟ್ಟಿ ಗೊಬ್ಬರ ಹಾಕಬೇಕು. ರೋಗ ಏನು ಬರ್ತದ ಹೇಳ್ತೀನಿ ನೋಡ್ಬೇಡಿ ಸರ. ಇದಕ್ಕೆ ಏನಾಗ್ತದ್ರಿ, ಮೊದಲ ಮುಟು ರೋಗ ಬರ್ತದ. ಹಿಂಗೆ ಯಾಕೆ ಬಂದದ ಇದು ಮುಟು ರೋಗ ಅಂದ್ರೆ, ಇದು ಸೀಸನ್ ಕಾಯಿ ಬರ್ಲಿ ಅಂತೇಳಿ ನಾವು ನೀರು ಕಡಿಮೆ ಮಾಡಿರ್ತೀವಿ, ಯಾವುದು ಮ್ಯಾಲೆ ಏನು ಸಿಂಪಡಣೆ ಮಾಡಿರಲ್ಲ, ಅದಕ್ಕಾಗಿ ಹಿಂಗೆ ಮುಟ್ರು ಬಂದಿರ್ತದ.
ಮುಟ್ರ ರೋಗ ರೀ. ಓಹೋ. ಹಾಂ ರೀ.
ಈಗ ಜೀವಾಮೃತ ಕೊಟ್ಟು ತಿಪ್ಪಿ ಗೊಬ್ಬರ ಹಾಕಿ ಈಗೇನದು ಹೊಲ ರೆಡಿ ಮಾಡಿವಲ್ಲ, ಈಗ ಅದಕ್ಕೆ ಮ್ಯಾಲೆ ಎಲ್ಲ ಗೋಮೂತ್ರ ಹೊಡೆದೀವು, ಎಲ್ಲ ಹೊಡೆದೀವು.
ಹಾಂ ರೀ. ಪೂರ್ತಿ.
ಅದಕ್ಕೆ ಈಗ ಪೂರಾ ಹೂವು ಮಿಡಿ ಬಂದೈತಿ, ಎಲ್ಲ ರೋಗಗಳು ಹೋಗ್ಯಾವ.
ಹಾಂ
ಈಗ ಒಟ್ಟು ಮಿಡಿ ಬರ್ಲಾಗತ್ತದ. ಹೆಂಗೆ ಬಂದದಪ್ಪ ಮಿಡಿ ಅಂದ್ರೆ, ಈಗ ಅದು ಮೊದಲಿಂದ ಇದು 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 ಎಲಿ ಹೋಯ್ತಲ್ಲ, ಈಗ ಹೊಸ ಎಲಿ ಬಂದದ ನೋಡ್ಬರ್ರಿ ಇಲ್ಲಿ. ಈಗ ಇಂಥ ಪರಿ ಹೊಸ ಎಲಿ ಬಂದೈತಿ. ಇದು ಇದು ಎಲಿ ಎಷ್ಟು ಹೆಲ್ದಿಯಾಗಿ ಇರ್ತದಲ್ಲ, ಇಷ್ಟು ಕಾಯಿ ದಪ್ಪ ಬರ್ತದ, ಇಟ್ಟು ಕಾಯಿ ಶೈನಿಂಗ್ ಬರ್ತೈತಿ.
ಹಾಂ.
ಈಗ ನೋಡ್ರಿ, ಈಗ ಈಗ ಇದು ಎಲ್ಲ ಈ ನಮೂನಿ ಇದು ಅದ. ಈಗ ಇದಕ್ಕೆ ಮಿಡಿ ನೋಡ್ಬರ್ರಿ ಹೆಂಗೈತಿ, ಆ ತಪ್ಲ ಕಾಣಂಗಿಲ್ಲ, ಅಷ್ಟು ಮಿಡಿ ಬಂದೈತಿ.
ಇದು ಮಿಡಿ ಭಾಳ ಮಂದಿಗೆ ಕಾಣಂಗಿಲ್ಲ ಈ ಸದ್ದ. ನೋಡ್ರಿ ಈಗ ಹಿಂಗೆ ಪೂರಾ ಮಿಡಿನೇ ಐತಿ ಇದು.
ಹಾಂ
ಇದು ಸಣ್ಣ ಎಲಿ ಒಳಗೆ ನೋಡ್ರಿ ಈಗ ಕಟ್ಟಿಗೆಲ್ಲ ಈಗ ಬರೇ ಮಿಡಿನೇ ಅದ.
ಓಹೋ
ಒಟ್ಟ ಗಿಡ ಹಿಂಗೆ ನೋಡಿದ್ರೆ ಪೂರಾ ಇದು ಫುಲ್ ಕಾಯಿನೇ ಕಾಣ್ತೈತಿ.
ಹಾಂ ರೀ.
ಸ್ವಲ್ಪ ಜೋಳದ ಕಾಳ್ನಂಗೆ ಅದಕ್ಕೆ ಪಿಂಡ ಆಯ್ತು ಅಂದ್ರೆ ನಿಚ್ಚಲ್ ಕಾಣಿಸ್ಲಿಕ್ಕೆ ಚಾಲು ಆಗ್ತದ, ವಜೆ ಆಗ್ತದ ರೀ.
ವಜ್ಜಾತ ಗಿಡಕ್ಕೆ ರೀ.
ಅದ್ರ ಸಲುವಾಗಿ ಆ ಮುಟ್ರು ರೋಗ ಹೋಗ್ಯದ ಈಗ.
ಹಾಂ ರೀ.
ಈಗ ಅಗದಿ ಫಲವತ್ತಾಗಿ ಆಗ್ಯದ. ಈಗ ಇದೇ ಟೈಪ್ ಇದಕ್ಕೆ ಹೆಂಗೆ ಹೆಂಗೆ ಕಾಯಿ ಬಲಿಬೇಕಂದ್ರೆ ಜೀವಾಮೃತ ಹಾಕ್ಬೇಕು.
ಓಹೋ, ಜೀವಾಮೃತ ರೀ.
ಹಾಂ, ಆಮೇಲೆ ತಪ್ಲ ಶೇನಿಗೆ ಬರ್ಬೇಕಂದ್ರೆ ಒಂದು ಸ್ಟಾಪ್ ಅಂತೇಳಿ ಪುಡಿ ಬರ್ತದೆ.
ಟಾಪ್. ಹಾಂ
ಹಾಂ, ಅದೊಂದು ಮ್ಯಾಲ ಸ್ಟಾಪ ಒಂದು ಸಾದಾ ಒಂದು ಔಷಧ ಸಿಂಪಡಣೆ ಮಾಡಬೇಕು. ಔಷಧ ಸಿಂಪಡಣೆ ಮಾಡಿಲ್ಲ ಸುಳಿ ಪೂಜೆ ಅಂತ ಹುಳ ಬರ್ತೈತಿ.
ಹಾಂ.
ಆ ಹುಳ ಎಲಿ ಒಳಗೆ ಎರಡು ಪದರನೊಳಗೆ ಸೇರ್ತೈತಿ, ಸೇರಿ ಅದು ಎಲಿ ಸುಳಿ ಸುತ್ತದ.
ಓಹೋ ಓ
ಅದಕ್ಕಾಗಿ ಅದು ಸಾಪ್ ಪುಡಿ ಹೊಡಿಬೇಕು. ಈಗ ನೋಡ್ರಿ, ಈಗ ಇದು ಮಿಡಿ ಹೆಂಗೈತಿ ನೋಡ್ರಿ ಇಲ್ಲಿ ನೋಡ್ರಿ. ಈಗ ಇದು ತೊಂಬರ್ರಿ, ಈಗ ನೋಡ್ರಿ ಮಿಡಿ ಎಲ್ಲಿ ಕಟ್ಟಿಗೆಗೆ ಕಾಣಂಗಿಲ್ಲ, ಆ ನಮೂನಿ ಮಿಡಿ ಐತಿ. ಇನ್ನು ವಾರನಾಗ ನಿಮ್ಗೆಲ್ಲ ದಪ್ಪ ಆಗ್ತಾವ ನೋಡಾಕತ್ರಿ.
ಹಾಂ
ನೋಡ್ರಿ ಈಗ ಇದು ತುದಿ ನೋಡ್ರಿ, ಇದು ಎಲ್ಲ ಬರೇ ಮಿಡಿನೇ. ಈಗ ಈಗ ಎಲಿ ಬ ಬೆಳೆಸ್ಕೋಬೋದು ಇನ್ನು ಮ್ಯಾಲ.
ಹಾಂ ಹಾಂ.
ಹಾಂ,
ಎಷ್ಟು ವರ್ಷದ ಕಾಯಿ ರೀ ಇದು? ಎಷ್ಟು ವರ್ಷದ ಇದ್ರಿ ಇವೆಲ್ಲ ಗಿಡ? ಹಾಂ ಹಾಂ.
ಅದು ಐದು ವರ್ಷಿನ ಗಿಡ ರೀ, ಇದು ಎಂಟು ವರ್ಷಿನ ಗಿಡ ರೀ.
ಇವು ಎಂಟು, ಅವು ಐದು, ಇವು ಎಂಟು.
ಹಾಂ, ಎಂಟು ವರ್ಷಿನ ಗಿಡ ರೀ. ಇದಕ್ಕೆ ಭಾಳ ಮಂದಿ ಚಿಕ್ಕಿ ಬೀಳ್ತದತ್ತಾರ ಕಾಯಿಗೆ, ಚಿ ಕಾಯಿಗೆ ಮತ್ತು ಕಾಯಿ ಮೇಲೆ ಚಿಕ್ಕಿ ಬರ್ತದತ್ತಾರ.
ಕಾಯಿಗ ಅಥವಾ? ಹೌದೌದು.
ಯಾಕೆ ಚಿಕ್ಕಿ ಬರ್ತದಪ್ಪ ಅಂದ್ರೆ ಅವರು ನೀರು ನಿರ್ವಹಣೆ ಮಾಡಲ್ಲಿ ಭಾಳ ಎಡವುತ್ತಾರೆ.
ಹಾಂ. ಓಹೋ ಹೋ.
ನೀರು ಹೆಂಗೆ ಮಾಡ್ಬೇಕಪ್ಪ ಅಂದ್ರೆ ಈಗ ನಾವು ಊಟ ಮಾಡ್ತೀವಿ, ಒಂದು ದಿವ್ಸಿಗೆ ಮೂರು ಸಾರಿ ಊಟ ಮಾಡ್ತೀವಿ.
ಹೌದು.
ಮೂರು ಸಾರಿ ಅಂದ್ರೆ ಟೈಮ್ಗಾಗಿ ಊಟ ಮಾಡೋದಿಲ್ಲ, ಹಸುವಾಗನ ಊಟ ಮಾಡಬೇಕು.
ಹಾಂ ಹಾಂ
ಈಗ ನಾವು ಮೂರು ಸಾರಿ ಊಟ ಮಾಡ್ದೆ ಮುಂಜಾನೆ ಒಂಬತ್ತಕ್ಕೆ ಮಾಡ್ತೇವೆ, ಹನ್ನೆರಡು ಒಂದಕ್ಕೆ ಮಾಡ್ತೇವೆ ತಿಳಿರಿ, ಅಂದ್ರೆ ಎಂಟಕ್ಕೆ ಮಾಡ್ತೀವಿ.
ಹಾಂ
ಅಕಸ್ಮಾತ್ ನಿಮ್ಗೆ ಒಂದಕ್ಕೆ ಹಸುವಾಗಿದ್ಲ ಅಂದ್ರೆ ವ್ಯತ್ಯಾಸ ಆಗ್ಬೋದಲ್ಲ.
ಹಾಂ. ಹೌದು.
ಹಂಗೆ ನೀವು ಎಂಟು ದಿನಕ್ಕೊಮ್ಮೆ ನೀರು ಬಿಡ್ತಿದ್ರಿ ಅಂದ್ರೆ ಎಂಟು ದಿನಕ್ಕೆ ಅದು ನೀರಿಗೆ ಬಂದಿದ್ಲ ಅಂದ್ರೆ ನೀರು ಬಿಡಬಾರ್ದು.
ಓಹೋ ಹೋ.
ನೀರಿಗೆ ಬಂದದು ಇಲ್ಲ ನೋಡ್ಬೇಕು ಮೊದಲು ತಿರುಗಾಡಿ.
ಹಾಂ ಹಾಂ.
ನೀರಿಗೆ ಬಂದದ್ದು ನೋಡಿ ನೀರು ಬಿಟ್ರಿ ಅಂದ್ರೆ ಅದು ತನಗೆ ಎಷ್ಟು ಸದೃಢಾಗಿ ಬೆಳೀತದ.
ಹ್ಞೂ.
ನೀರಿಗೆ ಬರಲಾರ್ದೆ ನೀರು ಬಿಟ್ರಿ ಅಂದ್ರೆ ತೊನ್ನೆ ಹೊಡೆದಂಗಾಗಿ ಎಲಿ ಮುಟ್ರಾಗಿ ಅದು ಚಿಕ್ಕಿ ರೋಗ ಬರ್ಲಾಕ ಚಾಲು ಆಗ್ತದೆ.
ಓಹೋ. ಹಾಂ ಹಾಂ.
ಅದಕ್ಕೆ ನೀರಿನೊಳಗೆ ಭಾಳ ಮಹತ್ವ ಅದ. ಯಾರೇ ನಿಂಬೆ ಗಿಡ ಮಾಡೋರು ಹೊಲ್ದಾಗ ನಿಂಬೆ ಗಿಡ ಇಟ್ಟು ಊರಾಗ ಮನೆ ಮಾಡ್ಕಿಂದ ನಮ್ಮ ನಿಂಬೆ ಗಿಡ ಹಿಂಗಾಗ್ಯಾವ ಅಂದ್ರೆ ಇರಂಗಿಲ್ಲ.
ಹೌದು
ಅದು ನಿಂಬೆ ಗಿಡ ಅಂದ್ರೆ ನಿಂಬೆ ಗಿಡನ ಅಂತ ನೋಡ್ಬೇಕು ನಾವು.
ಹೌದು.
ಅದಕ್ಕೆ ದಿನ ನೆದರಿಡಬೇಕು. ಇದಕ್ಕೆ ಯಾವ್ದು ರೋಗ ಬಂದದ, ಯಾವ ಎಲಿ ಮುಟ್ರಾಗ್ಯಾವ, ಯಾಕಾಗ್ಯದ, ನೆಲ ಹಸಿ ಅದೋ ಒಣಗ್ಯಾದೋ ಕೆದರಿ ನೋಡ್ಬೇಕು ಬಾಗಿ.
ಹಾಂ. ಹೌದು
ಮತ್ತು ಎಲ್ಲ ಡ್ರಿಪ್ಲೆ ನಾವು ಅಲ್ಲೇ ಕೂತು ವಾಲ್ ತಿರುತ್ತೇವೆ.
ಹೌದು.
ಈ ಹದಿನಾಲ್ಕು ಎಕರೆ ನಿಂಬೆ ಗಿಡದೊಳಗೆ ಹೋಗುವ ಅವಶ್ಯ ಇಲ್ಲ ನಮ್ಗೆ ಅದೆಲ್ಲ.
ಹಾಂ ಹಾಂ
ಆದರೂ ಕಂಪಲ್ಸರಿ ಒಂದು ದಿವ್ಸಿಗೆ ಹತ್ತು ಸಾಲಾಗ ನಾವು ತಿರುಗಾಡಿ ನೋಡ್ತೀವಿ, ಯಾವ ಗಿಡ ನೀರಿಗೆ ಬಂದಾವ.
ಹಾಂ ಹಾಂ
ನಾವು ಮಾಡೋವಾಗ ಮಾಡಲಾಗ ನಾವು ನೋಡುವುದಾಗ ನಮ್ಮ ಕರ್ತವ್ಯ ಐತಿ.
ಹಾಂ.
ಅದು ನೋಡಿ ಮಾಡಿದೀವಿ ಅಂದ್ರೆ ನಮ್ಮ ಕಾಯಿಗೆ ಇಂಥಲ್ಲೇ ಒಂದು ಚಿಕ್ಕದ ತೋರಿಸ್ರಿ. ಈಗ ಇದು ಅದು ಅದು ಐದು ವರ್ಷದ ಕಾಯಿ ತೋರಿಸಿನಿ, ಇದು ಎಂಟು ವರ್ಷದ ಗಿಡದ ಕಾಯಿ. ಎಲ್ಲರೇ ಒಂದು ಚಿಕ್ಕೆರೆ ಅದೇ ನೋಡ್ರಿ. ಮತ್ತು ಇದ್ರಾಗ ವಿಶೇಷ ಅಂದ್ರೆ ಇದು ಕಾಗಜಿ ನಿಂಬಿ. ಕಾಗಜಿ ನಿಂಬಿ ಗುಣನೇ ಹಿಂಗೆ, ಇದ್ರ ಸೊಟ್ಟೆ ಅಗದಿ ತಿಳು ಬರ್ತೈತಿ, ಹಿಂಗೆ ತಿಕ್ಕಿದ್ರ ಮಾರಿ ಕಾಣಿಸ್ತದ. ಮತ್ತು ಒಟ್ಟು ಗಿಡ ಒಂದೇ ಲೆವೆಲ್ ಬರ್ತದೆ. ಯಾಕೆ ಒಂದು ಲೆವೆಲ್ ಬರ್ತದಪ್ಪ ಅಂದ್ರೆ ನಾವು ಒಂದು ಕಾಯಿ ಇದೆ, ಒಂದು ಕಾಯಿಲೇನೆ ಒಂದು ಗಿಡದ್ದು ಒಂದೇ ಇದು ಒಂದು ಬೀಜ ಮಾಡೀವು. ಆ ಬೀಜ ಮಾಡಿ ಮಾಡೋದ್ರಿಂದ ಎಲ್ಲ ಒಂದೇ ಜಾತಿ ಇದ್ದುದ್ರಿಂದ ಒಟ್ಟು ಗಿಡ ಒಂದೇ ನಮೂನಿ ಬರ್ತೈತಿ. ನಮ್ಮ ಗಿಡ ಸಣ್ಣ ದೊಡ್ಡ ಒಟ್ಟು ಬರಂಗಿಲ್ಲ.
ಈ ಕಾಗಜಿ ನಿಂಬಿದು ಮಾರ್ಕೆಟ್ ಒಳಗೆ ಯಾವ ಥರ ಡಿಮ್ಯಾಂಡ್ ಐತ್ರಿ?
ಈ ಯಾವ ಥರ ಅಂದ್ರೆ ಈಗ ಇದು ಕಾಗಜಿ ನಿಂಬೆ ಐತ್ರಿ, ಬಾಲಾಜಿ ನಿಂಬೆ ಐತಿ, ಶಾಹಿ ಶರ್ಬತ್ತಿ ಐತದ.
ಹಾಂ ರೀ.
ಶಾಹಿ ಶರ್ಬತ್ತಿ ಏನು ಮಾಡ್ತದ್ರಿ, ಸಣ್ಣದು ಇರ್ತದ,
ಹಾಂ.
ಕೆರ್ಕ ಬರ್ ಇರ್ತದ, ಸಾಪ್ ಪ್ಲೇನ್ ಇರಂಗಿಲ್ಲ, ಈ ಥರ ಇರಂಗಿಲ್ಲ.
ಓಹೋ ಹೋ, ಈ ಥರ ಇರಲ್ಲ.
ಈಗ ನಾವು ನಿಂಬೆಕಾಯಿ ನಿಮ್ಗೆ ಏನು ಹೇಳಿದೇವ್ರಿ, ಅದು ಆ ಜಾತಿ ಇರ್ತಾವಲ್ಲ, ಕೆಲವೊಬ್ಬರು ರೈತರು ಏನು ಮಾಡ್ಯಾರ, ಕಡಿಮೆ ರೇಟ್ ಅಂತೇಳಿ ಅಗಿ ಹುಡುಕ್ತಾರೆ.
ಹೌದು ಹೌದು.
ಕಡಿಮೆ ರೇಟ್ ಹುಡ್ಕಾಳಾಗ ಕೆಲವೊಬ್ರು ಅಗಿ ಏನು ಮಾಡ್ಯಾರಿ, ಇದು ಡ್ಯಾಮೇಜ್ ಮಾಲ ಅಲ್ಲಿ ಬಿಕ ಬಿಸಿ ಹಾಕಿರ್ತಾರ ಮಾರ್ಕೆಟ್ ಸುತ್ತೆಲ್ಲ, ಅದು ಗೊಳೆ ಮಾಡ್ಕೊಂಬಂದು ಹಾಕೋದ್ರಿಂದ ನೂರ ಎಂಟು ನಮೂನಿ ಕೂಡ್ಯಾವ ಅದ್ರಾಗ.
ಹಾಂ. ಹೌದು. ಓ ಓ ಹಂಗೆ.
ಅದಕ್ಕೆ ಒಬ್ರು ಪ್ಲಾಟ್ದಾಗ ಹೋಗಿ ನಿಂತು ನೋಡ್ರಿ ನೀವು, ಒಂದು ಮೊಳಕಾಲ ಮಠ ಇರ್ತದ, ಒಂದು ಎತ್ತಗೈ ಮಠ ಇರ್ತದ.
ಹೌದು.
ಯಾಕೆ ಇರ್ತದಪ್ಪ ಅಂದ್ರೆ ಇದು ಒಂದು ಗಿಡದಲ್ಲಿ ಐದು ಬೀಜ ಮಾಡಿಲ್ಲ.
ಓಹೋ.
ಅದು ಏನ ಹಿರಿಯರು ಹೇಳ್ತಾರಲ್ಲ, ಅದಕ್ಕೆ ಏನಾಗ್ತದ್ರಿ, ನಮ್ಮ ಒಂದೇ ಟೈಪ್ ಯಾಕೆ ಕಾಯಿ ಇಲ್ಲ ಅಂತ ಮಂದಿ ಕೆಲವೊಬ್ರು ಬರ್ತಾರೆ.
ಹೌದು
ನಾವು ಒಂದು ಗಿಡದಲ್ಲೇ ಬೀಜ ಮಾಡಿ ಒಂದೇ ಮಾಡೋದ್ರಿಂದ ನಮ್ಮ ಎಲ್ಲ ಕಾಯಿ ಒಂದೇ ನಮೂನಿ ಇರ್ತಾವೆ, ಒಂದೇ ಸೈಜ್ ಇರ್ತದ, ಎಲ್ಲ ಪ್ಯೂರ್ ಕಾಗಜಿ ನಿಂಬೆ ಐತಿ.
ಹೌದು. ಸಮಗ್ರ.
ಈ ನಿಂಬೆಕಾಯಿ ಬರೀ ಮಾರ್ಕೆಟ್ದೊಳಗೆ ಚಾಳಿ ಒಳಗೆ ಸುರಿದ್ರ ತೋಳಂತ ಭಗವಾನ್ ದೇ ಎಲ್ಲ ಕಡೆ ಇಡೀ ರಾಜ್ಯ ತುಂಬ ಬಂದಿರ್ತಾರಲ್ಲ, ಕರ್ನಾಟಕ ಮಹಾರಾಷ್ಟ್ರ ಅವ್ರು ಬರ್ತಾರ, ಇದು ಒಗ್ಗಿಯವ್ರದೇ ಅದ್ ನೋಡಪ್ಪ ನಿಂಬೆಕಾಯಿ, ಇದು ಒಗ್ಗಿಯವ್ರಲ್ಲಿದೆ ತಂದು ಹಚ್ಚಾರ ನೋಡಪ್ಪ. ಯಾಕಂದ್ರೆ ಅಷ್ಟು ಶೈನಿಂಗ್ ಐತಿ ಕಾಯಿ, ಮತ್ತು ಗಿಡನೂ ಹಂಗೆ ಬರ್ತೈತಿ, ಒಂದೇ ನಮ್ನಿ. ಇಡೀ ಪ್ಲಾಟ್ ನೋಡ್ರಿ ನೀವು, ಇಡೀ ಪ್ಲಾಟ್ ನೋಡಿದ್ರೆ ಒಂದೇ ಸೈಜ್ ಗಿಡ ಬರ್ತಾವ, ಏರ ಇಳುವ ಸಣ್ಣ ದೊಡ್ಡ ಒಟ್ಟು ಬರಲ್ಲ.
ಹೌದು
ನಿಮ್ಗೆ ಎಲ್ಲರ ಎತ್ತರ ಮೇಲೆ ನಿಂದಿರ್ತು ಹದಿನಾಲ್ಕು ಎಕರೆನೂ ಒಂದೇ ಲೆವೆಲ್ ಐತಿ ಪ್ಲಾಟ್.
ಹೌದು.
ಹಂಗೆ ಬರ್ತದಂದ್ರೆ ಇದಕ್ಕೆ ಬೆಳೆಯ ಸಿರಿ ಮೊಳಕೆಯಲ್ಲಿ ಅಂತೇಳಿ ಮೊದಲು ಬೀಜ ತಯಾರು ಮಾಡುವಾಗ ಅಂಥದ್ದು ಮಾಡಬೇಕು.
ಓಹೋ.
ಅದು ಮಾಡಿದ್ರಿ ಅಂದ್ರೆ ನಿಮ್ಮ ಕಾಯಿನೂ ಅಂಥದ್ದು ಬರ್ತದ, ಮತ್ತು ನಿಮ್ಮ ಮಾರ್ಕೆಟ್ದಾಗ ನಿಮ್ಗೆ ಕೈ ಹಿಡಿಯೋರು ಯಾರಿಲ್ಲ ಅಂಥ ಕಾಯಿ ಬರ್ತದ. ಮತ್ತು ಗಿಡ ನೀವು ಯಾವಾಗಲೂ ಅದಕ್ಕೆ ನಿಗಾ ಇಟ್ಕೊಂಡು ಹೋಗ್ರಿ ನೀವು, ಭಾಳ ನಂಬರ್ ಒಂದು ಕಾಯಿ ಬರ್ತದ.
ಅಂದ್ರ ಈ ಅಂದ್ರೆ ಈಗ ನಮ್ಮ ಜನಗಳಿಗೆ ಏನಾಗ್ಬಿಟ್ಟೈತಂದ್ರಿ, ತಾಳ್ಮೆ ಶಕ್ತಿ ಇಲ್ರಿ.
ಹಾಂ,
ಒಟ್ಟು ಕೆಮಿಕಲ್ಸ್ ಹೊಡೆದು ಜಲ್ದಿ ತಕೊಂಡು ಜಲ್ದಿ ಕಡೆಕ್ ಆಗ್ಬಿಡ್ಬೇಕು.
ಇಲ್ಲ, ನಾವು ಇದು ಬಹಳ ದೀರ್ಘಾವಧಿ ಬೆಳೆ.
ಹೌದು
ನಾವು ಹಚ್ಚಿಟ್ಟುದು ಹೋಗುದು ನಮ್ಮ ಮಕ್ಕಳು ತಿಂದು ನಮ್ಮ ಮಕ್ಕಳು ತಮ್ಮ ಮಕ್ಕಳಿಗೆ ಇಟ್ಟು ಹೋಗ್ತಾರೆ.
ಹೌದು ಹೌದು.
ಅಂದ್ರೆ ನಲ್ವತ್ತು ನಲ್ವತ್ತೈದು ಐವತ್ತು ವರ್ಷ ತನಕ ಇದ್ರ ಅವಶ್ಯ ಐತಿ. ಅದಕ್ಕೆ ಇದಕ್ಕೆ ಆರ್ಗ್ಯಾನಿಕ ಬಳಸಬೇಕು.
ರಾಸಾಯನಿಕ ಭಾಳ ಬಳಸಬಾರ್ದು. ಏನಾರೇ ಕೀಟನಾಶಕ ಅಂಥದ್ದು ಇಂಥದ್ದು ಮ್ಯಾಲೆ ಎಲಿಗೆ ಸಿಂಪಡಣೆ ಮಾಡಿದ್ರೆ ಬಡ್ಡಿ ಒಳಗೆ ಏನು ಪರಿಣಾಮ ಆಗಂಗಿಲ್ಲ. ಬಡ್ಡಿ ಒಳಗೆ ಎರೆಹುಳ ಎಲ್ಲ ಕೆದರಿದ್ರೆ ಎರೆಹುಳ ಅದಾವ. ಅದಕ್ಕೆ ನೀರು ನಿರ್ವಹಣೆ ಮಾಡುವುದು ಒಂದು ಕ ಇದು ಐತಿ. ಮ್ಯಾಲೆ ತಪ್ಪಲಿಕ್ಕೆ ಏನಾರೇ ಮುಟ್ಟು ರೋಗ ಬಂತು, ಸುಳಿ ಪೂಚಿ ಬಂತು, ಇದು ಮಾಡಿದ್ರೆ ಚಿಕ್ಕಿ ರೋಗ ಬಂತು ಅಂದ್ರೆ ಒಂದು ಸಾಪ್ ಅಂತೇಳಿ ಪುಡಿ ಬರ್ತದೆ. ಅಂಥದ್ದೊಂದು ಪುಡಿ ಮತ್ತು ಒಂದು ಸಾದಾ ಎಣ್ಣೆ ಹೊಡೆದು ಬಿಟ್ರೆ ಯಾವುದೂ ಬರಂಗಿಲ್ಲ. ಎಲೆ ಹಿಂಗೆ ಮಾರಿ ಕಾಣಿಸ್ಬೇಕು, ಹಂಗೆ ಮಿಂಚ್ತದ. ಈಗ ನೋಡ್ರಿ, ನಾವು ಮೊನ್ನೆ ಸಾಪ್ ಪುಡಿ ಹೊಡೆದಿವಿ, ಬರ್ರಿ ಇಲ್ಲಿ ತೋರಿಸ್ತೀನಿ ನೋಡ್ರಿ. ಎಲೆ ಹಂಗೆ ಬಂದೈತಿ. ಒಂದು ಎಲೆ ಎಲ್ಲರೇ ಮುಟ್ರೈತೆ ನೋಡ್ರಿ. ಈಗ ಈ ನಮೂನಿ ಮಿಂಚು ಬರ್ತದ, ಒಂದು ಚುಕ್ಕಿ ರೋಗ ಬರಂಗಿಲ್ಲ, ಈ ನಮೂನಿ ಇರ್ತದ. ಅದು ಇದ್ದ ಬಳಕೆ ಈ ನಮೂನಿ ಮಿಡಿ ಐತಿ ನೋಡ್ರಿ. ಈಗ ಕಾಯಿಗೆ ನೀವು ಟೊಂಗೆಗಳು ನೋಡ್ರಿ, ಎಲ್ಲ ಮಿಡಿ ನಾಲ್ಕು ನಾಲ್ಕು ಐದು ಐದು ಒಂದು ಬಟ್ಟಿ ನಟ್ ದಮ್ಮದ ನೋಡ್ರಿ ಮಿಡಿ ಪೂರಾ ಈಗೆಲ್ಲ ಗೋಧಿ ಕಾಳ್ನಂಗೆ ಐತಿ. ಇವತ್ತಿಗೆ ಎಂಟದಿಂದಲೇ ಎಲ್ಲ ಕಡ್ಲಿ ಕಾಳಂಗೆ ಆಗ್ತದ. ಆ ಎಳ್ಯಾಗ ನೋಡಕತ್ರಿ. ಮತ್ತು ನೀವು ಯಾರೇ ನೋಡ್ಲಿಕ್ಕೆ ಬರ್ತಿದ್ರಿ, ಇದ್ರಾಗ ಕಾಯಿ ಇಷ್ಟ ಆಗಂಗಿಲ್ಲ ಅನ್ನಿಸ್ತಿತ್ತು ಅಂದ್ರೆ ನೀವು ಏಪ್ರಿಲ್ ತಿಂಗಳದಾಗ ಬರ್ರಿ. ಪ್ರತಿಯೊಂದು ಗಿಡದಾಗ ನಿಮ್ಗೆ ಹದಿನಾಲ್ಕು ಸಾವಿರಕ್ಕಿಂತ ಅಧಿಕ ಕಾಯಿ ನಿಮ್ಗೆ ಎಣ್ಕೆ ಮಾಡಿ ಕೊಡುವಂಗೆ ತೋರಿಸ್ತೀನಿ. ಮತ್ತು ನಿಂಬೆ ಗಿಡ ಮಾಡಿರಿ, ನಿಂಬೆ ಗಿಡದಟ್ಟು ಲಾಭ ಎದ್ರಾಗೂ ಇಲ್ಲ. ಇಡೀ ಜೀವನದಾಗ ಈ ಸದ್ ಒಕ್ಕಲ್ತನದೊಳಗೆ ನೀವು ಯಾವ್ದು ಕಬ್ಬ, ಬಾಳಿ, ದ್ರಾಕ್ಷಿ ಎಲ್ಲದಕ್ಕಿಂತ ಸೈಡ್ ಹೊಡೆದು ಬರುವಂಥದ್ದೇ ನಿಂಬೆ ಗಿಡ. ನಿಂಬೆ ಗಿಡದ ಮಾರ್ಕೆಟ್ ಚಲೋ ಐತಿ. ನಿಂಬೆ ಗಿಡ ನಿಗಾ ಇಟ್ಕೊಂಡು ಮಾಡಬೇಕು. ನೀವು ಗಿಡ ಇಟ್ಕೊಂಡು ಮಾಡಿದ್ರೆ ನಿಂಬೆ ಗಿಡದಟ್ಟು ಉತ್ಪನ್ನ ಎದುರಾಗೂ ಇಲ್ಲ. ಇದು ನೋಡ್ರಿ, ಈಗ ನಿಂಬೆ ಗಿಡ ನಿಮ್ಗೆ ಎಲ್ಲಿ ಹೇಳದ್ನಲ್ಲ ಹಿಂಗೈತಲ್ಲ, ಇದು ನಿಂಬೆ ಗಿಡದೊಳಗೂ ಇದಕ್ಕೆ ಇನ್ನೊಂದು ವಿಶೇಷ. ಈ ನಿಂಬೆ ಗಿಡ ಎಲ್ಲ ಇದ್ದ ಬಳಿಕ ಇದ್ರೊಳಗೊಂದು ಕರ್ಣಿ ಗಿಡ ತಿರ್ಬೇಕು.
ಏನ್ರಿ? ಓ, ಇದೇನ್ರಿ?
ಹಾ, ಇದು ಈಗ ಕ್ರಾಸಿಂಗ್ ಅತ್ತಾರಲ್ಲ, ಯಾವ ಇಟ್ಟು ಗಿಡ ಇದ್ರೆ ಒಂದು ಹೆಣ್ಣು ಗಿಡ ಇರಬೇಕು, ಗ ಹೆಣ್ಣು ಗಿಡ ಇದ್ದಾಗ ಒಂದು ಗಂಡು ಗಿಡ ಇರ್ಬೇಕತ್ತಲ್ಲ, ಹಂಗಿದು ಕರ್ಣಿ ಗಿಡ ಅಂತೇಳ್ರಿ.
ಹಾಂ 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 ರೀ. ಹಾಂ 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 ರೀ.
ಇದು ನಿಂಬೆ ಪ್ಲಾಟ್ನಾಗ ಒಂದು ಎರಡು ನಾಲ್ಕು ಇದು ಇದು ಇರಬೇಕು.
ಓಹೋ ಹೋ.
ಇದು ಇರೋದ್ರಿಂದ ನಿಂಬೆಕಾಯಿನೂ ಭಾಳ ಜಾಸ್ತಿ ಆತಾವ.
ಅಂದ್ರೆ ಯಾವ ಥರ ಅದಕ್ಕೇನು ಸಪೋರ್ಟ್ ಸಪೋರ್ಟ್ ಕೊಟ್ಟಂಗೆ ಆಗ್ತಿರ್ಬೋದು.
ಏನಾಗ್ತದ ಗೊತ್ತಿಲ್ಲ ನನಗೆ. ಹಾ, ಒಟ್ಟ ನಿಂಬೆ ಪ್ಲಾಟ್ನಾಗ ಅಲ್ಲೊಂದು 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 ಸೈಡಿಗೆ ಕಂಚಿ ಗಿಡ ಇದ್ರದ್ದು ಚಲೋ ಬೇಡಿಕೆ ಐತಿ.
ಹಾಂ ಹಾಂ
ಮತ್ತು ಔಷಧ ಗುಣ ಹೊಂದ್ಯದ, ಮತ್ತು ಇದಕ್ಕೂ ಭಾಳ ಬೇಡಿಕೆ ಐತಿ. ಇಂಥದ್ದು ಕರ್ಣಿ ಗಿಡ ಮಾಡ್ರಿ ನೋಡ್ರಿ, ದೊಡ್ಡ ಗಿಡ ಬರ್ತದ, ಹತ್ತತ್ತು ಚೀಲಕಾಯಿ ಆತಾವ ಒಂದೊಂದು ಹತ್ತತ್ತು ಚೀಲಕಾಯಿ, ಒಂದೊಂದು ಕಾಯಿ ಇಪ್ಪತ್ತೈದು ರೂಪಾಯಿಗೆ ಒಂದು ಮಾರ್ತೈತಿ, ಹತ್ತತ್ತು ಚೀಲಕಾಯಿ ಆಗ್ತದ.
ಹೌದು. ಅಬ್ಬ ಅಬ್ಬ ಅಬ್ಬ. ಹಾಂ ರೀ.
ಈ ನಿಂಬೆ ಗಿಡ ಹಚ್ಚೋರು ಇದು ಮರಿಲಾರ್ದೇನೆ ಇದು ಹಚ್ಚಬೇಕು. ಯಾಕಂದ್ರೆ ನಿಂಬೆ ಗಿಡ ಹಚ್ಚಿದ್ರೆ ನಾಳೆ ಇದಕ್ಕೆಲ್ಲ ಚಾಜ ಬಟ್ಟಿ ಮಾಡ್ಬೇಕಾಗ್ತದೆ. ನಿಂಬೆ ಗಿಡ ಅಂದ್ರೆ ಬರೀ ನಿಂಬೆ ಗಿಡ ಹಚ್ಚಿ ಕಾಯಿ ಹರಿದು ಇರಂಗಿಲ್ಲ.
ಹೌದೌದು
ಇದಕ್ಕೆ ಸರಿಯಾಗಿ ಮೂರು ವರ್ಷಿಗೆ ಅದು ಕಾಯಿ ಹರಿಯೊಳಗೆ ಕುಬಸ ಮಾಡಬೇಕು.
ಹೌದೌದು
ಈಗ ಮನೆಯೊಳಗೆ ಹೆಣ್ಮಕ್ಳಿಗೆ ಅದು ಮಾಡ್ತಲ್ಲ, ಕುಬ್ಸ ಮಾಡುವ ಇದು ಏನು ಮಾಡ್ತಲ್ಲ, ಹಂಗೆ ಇದಕ್ಕೂ ಎಲ್ಲ ಚಾಜ ಬಟ್ಟ ಮಾಡಿ ಕುಬ್ಸ ಮಾಡಿದರೆ ಮುಂದೆ ನಾವು ಈ ನಿಂಬೆ ಹಣ್ಣು ದೇವ್ರಿಗೆ ಅದಕ್ಕೆ ಏರ್ಸಲಿಕ್ಕೂ ಉಪಯೋಗ ಆಗ್ತದೆ. ತುಂಬ ಭಾಳ ದೊಡ್ಡ ಗಿಡ ಇರ್ತದ, ಫುಲ್ ಕಾಯಿ ಆಗ್ತಾವ.
ಹಚ್ರಿ. ಅಲ್ಲೊಂದು ಅಲ್ಲೊಂದು ಒಂದು ದಂಡಿಗೆ ಹಚ್ಚಿದ್ರಂದ್ರೆ ನಿಂಬೆ ಇಳುವರಿ ಜಾಸ್ತಿ ಆಗ್ತದೆ.
ಅಂದ್ರೆ ಪ್ರತಿಯೊಂದು ನಿಂಬೆ ತೋಟದಲ್ಲೂ ಇರ್ಬೇಕ್ರಿ ಈ ಥರ.
ಇರಬೇಕು. ಕಡೆಗೆ ಒಂದು ಏನಿಲ್ಲ ಅಂದ್ರೆ ಒಂದು ಒಂದು ಐದು ಗಿಡ ಇರಬೇಕು ನಿಂಬೆ ತೋಟದಾಗ. ಇದು ಇರೋದ್ರಿಂದ ಇದು ಒಂದು ನಮ್ಮ ಮೂಢನಂಬಿಕೆ ಪ್ರಕಾರ ಇದು ನಾ ಹೆಚ್ಚು ನೀ ಹೆಚ್ಚು ಅಂತದತ್ತ, ಅದಕ್ಕೆ ನಾ ದಮ್ಮ ನೀ ದಮ್ಮ ಆಗ್ತದತ್ತ.
ಆ ಥರ.
ಅದು ಇದು ಇರೋದ್ರಿಂದ ಕಾಯಿ ದಮ್ಮ ಆಗ್ತದತ್ತ ಒಂದು ನಂಬಿಕೆ ಅದ. ಅದ್ರದಿಂದ ನಾವು ಹಚ್ಚಿವು ನಮ್ಗೆ ಹಂಗೆ ಅನ್ಸ್ಯದ. ಅದಕ್ಕೆ ನಾವು ಇದು ಕಂಪಲ್ಸರಿ ನಮ್ಮ ಎಲ್ಲ ಪ್ಲಾಟ್ಗಳ್ದಾಗ ಅದಾವ. ನೀವು ಹಂಗೆ ನಿಂಬೆ ಗಿಡದೊಳಗೆ ಇದು ಕರ್ಣಿ ಗಿಡ ಹಚ್ರಿ, ನಿಮ್ಮ ಪ್ಲಾಟ್ ಚೆನ್ನಾಗಿ ಬರ್ತದೆ.